ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ರೈತರ ಜಮೀನುಗಳಲ್ಲಿ ನೀರು ನಿಂತು ಬೆಳೆ ಹಾನಿ ಸಂಭವಿಸಿದೆ. ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬುಧೇರಾ, ಮಲ್ಲಿಕ್ ಮರ್ಜಾಪುರ್, ಕಾಶಂಪುರ್ ಪಿ ಸೇರಿದಂತೆ ವಿವಿಧ ಗ್ರಾಮಗಳ ರೈತರ ಜಮೀನುಗಳಿಗೆ ಕೃಷಿ ಇಲಾಖೆಯ ಅಧಿಕಾರಿಗಳೊಂದಿಗೆ ಶುಕ್ರವಾರ ಭೇಟಿ ನೀಡಿ ಪರಿಶೀಲನೆ ನಡೆಸಿದ ನಂತರ ಬಂಡಪ್ಪ ಕಾಶಂಪುರ್ ಮಾತನಾಡಿದರು. ಕಳೆದ ಕೆಲ ದಿನಗಳಿಂದ ನಿರಂತರವಾಗಿ ಸುರಿಯುತ್ತಿರುವ ಮಳೆಯಿಂದಾಗಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಬಹುತೇಕ ಕಡೆಗಳಲ್ಲಿ ಹಳ್ಳ, ಕೆರೆಗಳು ತುಂಬಿ ಹರಿಯುತ್ತಿದ್ದು, ರೈತರ ಜಮೀನುಗಳಲ್ಲಿ ನೀರು ನಿಂತಿವೆ. ಇದರಿಂದ ರೈತರು ಬೆಳೆದ ಸೋಯಾ, ಹೆಸರು, ತೊಗರಿ, ಕಬ್ಬು, ಉದ್ದು ಸೇರಿದಂತೆ ಕೃಷಿ ಹಾಗೂ ತೋಟಗಾರಿಕೆ ಬೆಳೆಗಳು ಬಹುತೇಕ ಹಾನಿಯಾಗಿವೆ. ಅಷ್ಟೇ ಅಲ್ಲದೆ ರಾಷ್ಟ್ರೀಯ ಹೆದ್ದಾರಿಯ ಪಕ್ಕದಲ್ಲಿರುವ ಜಮೀನುಗಳಲ್ಲಿ ಬೆಳೆಗಳೇ ಕಾಣದ ರೀತಿಯಲ್ಲಿ ನೀರು ನಿಂತು ಬೆಳೆ ಹಾನಿ ಸಂಭವಿಸಿದೆ. ಇದರಿಂದಾಗಿ ರೈತರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸರ್ಕಾರ ಬೆಳೆ ಕಳೆದುಕೊಂಡಿರುವ ರೈತರಿಗೆ ಕೂಡಲೇ ಪರಿಹಾರ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದರು.
ಮುಂದೆ ಟೀಮ್ ಸರ್, ಮತ್ತೆ ಈ ಕಡೆ ಸರಿ ನಾಲ್ಕು ಈ ಈ ವರ್ಷ ಬಾವು ಬಾವು ತರ್ಲಿ.
ಎಲ್ಲಾನೇ ಹೋಗ್ಯಾರ ಸರ. ರೋಡ್ ಸೈಡ್ ಗೀಟ್ ಸೈಡ್ ಎಲ್ಲಾನೇ ಹೋಗ್ಯಾವ. ಎಲ್ಲಾನೇ ಹೋಗ್ಯಾವ. ಈಗ ಈ ಕಡೆ ಹೋಗ್ಯಾವ ಪೂರಾ ನೋಡಕ್ ಚಂದ ಕಾಣ್ತಾವ.
ಅದರಿಗೆ ಅದರಿಗೆ
ಪೂರಾ ಹೋಗ್ಯಾವ.
ಅದು ಸರ್, ನೀವು ಹೇಳೋದು ಕರೆಕ್ಟ್. ಗದ್ದಿ ಆದ್ರೆ ಆಯ್ತದ. ಗದ್ದಿ ಆಗ್ಲಕ್ಕ ಇಲ್ಲಿ ನೀರು ಹೋಗ್ಲಕ್ ಜಾಗ ಇಲ್ಲ.
ಒಂದ್ ವಾರದಾಗೆಲ್ಲ ಪೂರಾ ರಾಶಿ.
ಅಲ್ಲಿ ಬೀದರ್ ಆಫೀಸ್ನಾಗು ಮ್ಯಾನುವಲ್ ತಗೊಳ್ತಾರೆ ನೋಡ್ರಿ.
ಕಬ್ಬಿನ ಬೇರು ಸುಟ್ಟ.